ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ವಿಡಿಯೋನ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ, ನೋಡಿ, ನಾಳೆ ಚಂದ್ರಗ್ರಹಣ ಇರೋದ್ರಿಂದ ಹಾಗೆ ಹುಣ್ಣಿಮೆ ಇರೋದ್ರಿಂದ ನೀವು ಒಂದು ವಿಶೇಷವಾದ ಯಂತ್ರನ ನೀವು ತಯಾರಿ ಮಾಡ್ಕೊಳ್ಳೋದ್ರಿಂದ ಮನೇಲಿ ಯಾವುದೇ ರೀತಿ ವಾಮಾಚಾರ ಆಗಿರ್ಬೋದು, ಶತ್ರುಗಳ ಕಾಟ ಇರ್ಬೋದು, ಅಥವಾ ನಿಮಗೆ ಪದೇ ಪದೇ ಸೋಲಾಗ್ತಾ ಇರ್ಬೋದು, ಅಂಥದ್ರಲ್ಲಿ ಎಲ್ಲದರಲ್ಲೂ ನಾವು ಯಶಸ್ಸು ಸಾಧಿಸೋದಕ್ಕೆ ನೀವು ಒಂದು ಮನೆಯಲ್ಲಿ ಒಂದು ಯಂತ್ರನ ಮಾಡ್ಕೊಬೇಕಾಗತ್ತೆ. ಆ ಯಂತ್ರ ಏನಪ್ಪ ಅಂದರೆ, ಇದಕ್ಕೆ ಯಾವುದೇ ರೀತಿ ದುಡ್ಡು ಖರ್ಚು ಏನು ಜಾಸ್ತಿ ಮಾಡಬೇಕಾಗಿಲ್ಲ. ನೀವು ಮುಖ್ಯವಾಗಿ ಮಾಡಬೇಕಾಗಿರೋದು ಒಂದು ವೈಟ್ ಶೀಟನ್ನು ನೀವು ತೊಗೊಬೇಕಾಗತ್ತೆ. ಆ ವೈಟ್ ಶೀಟಲ್ಲಿ ನೀವು ನೋಡಿ, ನಾನು ಬರೆದಿದ್ದೀನಲ್ಲ, ಈ ರೀತಿ ನೀವು ಬಾಕ್ಸ್ಗಳನ್ನ ಹಾಕೊಬೇಕಾಗತ್ತೆ. ನೋಡಿ, ಈ ರೀತಿ ಫಸ್ಟು ದೊಡ್ಡ ಶೀಟಲ್ಲಿ ನೀವು ಫಸ್ಟು ಈ ಥರ ನೋಡಿ 4 ಸಾಲುಗಳಲ್ಲಿರೋಂಥ ಬಾಕ್ಸ್ಗಳನ್ನ ಹಾಕೊಂಡು, ಅದಾದಮೇಲೆ ನೀವು ಒಂದನೇ ಸಾಲಲ್ಲಿ 3 ಬಾಕ್ಸ್ ಬರಬೇಕು, ಎರಡನೇ ಸಾಲಲ್ಲಿ 5 ಬಾಕ್ಸ್ ಬರಬೇಕು, ಮೂರನೇ ಸಾಲಲ್ಲಿ 4 ಬಾಕ್ಸ್ ಬರಬೇಕಾಗುತ್ತೆ, ಕೊನೆಯ ಸಾಲಲ್ಲಿ 5 ಬಾಕ್ಸು ಬರಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಬರ್ಕೊಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಅದಾದಮೇಲೆ ಯಾವ ರೀತಿ ಬೀಜಾಕ್ಷರಿ ಮಂತ್ರಗಳನ್ನ ಬರೀಬೇಕು ಅಂತ ನೋಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನೀವು ಈ ರೀತಿ ಬರ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಬರ್ಕೊಂಡಾದ್ಮೇಲೆ ನೀವು ನೋಡಿ ಯಾವ್ಯಾವ ಬೀಜಾಕ್ಷರಿ ಮಂತ್ರಗಳನ್ನ ನೀವು ಬರ್ಕೊಬೇಕು ಅಂದರೆ, ನೋಡಿ, ಮೊದಲನೇ ಸಾಲಲ್ಲಿ ರಂ ಕ್ಷಂ ಲಂ ಅಂತ ಬರ್ಕೊಬೇಕಾಗುತ್ತೆ. ಎರಡನೇ ಸಾಲಲ್ಲಿ ಓಂ ಇಗ್ ನಂ ನಂ ಮತ್ತು ನೋಡಿ ಗುಮ್ ಅಂತ ಬರ್ಕೊಬೇಕಾಗುತ್ತೆ. ಮೂರನೇ ಸಾಲಲ್ಲಿ ರಂ ಕ್ಷಂ ಲಂ ಎಂ ಅಂತ ಬರ್ಕೊಬೇಕಾಗುತ್ತೆ. ನಾಲ್ಕನೇ ಸಾಲಲ್ಲಿ ಓಂ ಇಗ್ ನಂ ನಂ ಮಮ್ ಅಂತ ನೀವು ಬರೆದಾದ್ಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ, ಇದನ್ನು ನೀವು ಒಂದು ನಿಮ್ಮ ಮನೆಯಲ್ಲಿ ದೇವ್ರ ಪೂಜೆ ಮಾಡ್ತಾರಲ್ಲ, ದೇವ್ರ ಪೂಜೆ ಮಾಡೋವಂಥ ಸಂದರ್ಭದಲ್ಲಿ ಅದರಲ್ಲೂ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಇರೋದ್ರಿಂದ ನೀವು ಒಂದು ತಾಮ್ರದ ಪ್ಲೇಟನ್ನು ನೀವು ತೊಗೊಬೇಕಾಗತ್ತೆ. ಆ ತಾಮ್ರದ ಪ್ಲೇಟ್ ಮೇಲೆ ನೀವು ಬರೆದಿರೋ ಅಂಥ ಯಂತ್ರನ ನೀವು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಹೂವು, ಒಂದೇ ಒಂದು ಹೂವಿಟ್ಟು ಪೂಜೆ ಮಾಡಿ ನಿಮ್ಮ ಶತ್ರುಗಳು ಯಾರ್ಯಾರಿದ್ದಾರೆ ಅಥವಾ ನಿಮಗೆ ಏನು ಮಾಟ ಮಂತ್ರದಿಂದ ನಿಮಗೇನಾದರೂ ಪ್ರಭಾವ ಆಗಿ ಕಷ್ಟ ಅನುಭವಿಸ್ತಾ ಇದ್ದೀವಿ ಅಂತ ಅಂದರೆ, ಅಥವಾ ನಿಮ್ಮ ಜೊತೆ ಇದ್ದು ನಿಮಗೆ ಯಾರಾದರೂ ಶತ್ರುಗಳು ಕಾಟ ಕೊಡ್ತಾ ಇದ್ದರೆ ಅವ್ರ ಹೆಸ್ರುಗಳನ್ನೆಲ್ಲ ಹೇಳ್ಕೊಂಡು ನಮ್ಮ ಮನೇಲಿರೋಂಥ ಕಷ್ಟ ಎಲ್ಲ ಹೋಗಲಿ, ನಮಗೆ ಮಾಟ ಮಂತ್ರದ ಪ್ರಭಾವ ತುಂಬ ನಮಗೆ ಹಿಂಸೆ ಕೊಡ್ತಿದ್ದಾರೆ, ನಿಮ್ಮ ಮನೇಲಿ ಏನೇನು ನೋವುಗಳಿದೆಯೋ ಅದನ್ನೆಲ್ಲ ನೀವು ಹೇಳ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂದರೆ, ಚಂದ್ರಗ್ರಹಣ ಸಮಯದಲ್ಲಿ ಅಂದರೆ ನೀವು ಒಂದು 6 ಗಂಟೆ ಹಂಗೆಲ್ಲ ಪೂಜೆ ಮಾಡಿರ್ತೀರ, ಆಮೇಲೆ ಒಂದು 8 ಗಂಟೆ ಹಂಗೆ ನೀವು ಇದನ್ನು ನೀವು ತೆಗೆದು ನೀವು ನಿಮ್ಮ ಮನೆಯಲ್ಲಿರೋಂಥ ಬಾಗಿಲಿರುತ್ತಲ್ಲ, ಬಾಗಿಲು ಎಂಟ್ರೆನ್ಸ್ ಇರುತ್ತಲ್ಲ, ಎಲ್ಲಾದರೂ ಅಲ್ಲಿ ನೀವು ಒಂದು ಗೋಡೆ ಮೇಲೆ ಇದನ್ನು ಒಂದು ಸ್ಟಿಕ್ಕರ್ ತೊಗೊಂಡು ಅಥವಾ ಒಂದು ಗಮ್ ತೊಗೊಂಡು ಅಲ್ಲಿ ನೀವು ಮನೆ ಮೇಲೆ ನೀವು ಬಾಗ್ಲ ಹತ್ರ ನೀವು ಅಂಟಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ಜಾಗ ಇಲ್ಲ ಅಂತ ಅನ್ನೋರು ಅದನ್ನು ಸ್ವಲ್ಪ ಮಡಚ್ಬಿಟ್ಟು ಒಂದು ಹಳದಿ ದಾರ ಕಟ್ಬಿಟ್ಟು ಅದನ್ನು ನೀವು ಬಾಗ್ಲ ಹತ್ರ ಎಲ್ಲಾದ್ರೂ ದಾರ ಕಟ್ಬಿಟ್ಟು ಅಲ್ಲಿ ಎಲ್ಲಾದ್ರೂ ಜಾಗ ಇರೋ ಕಡೆ ನೇತಾಕಿದ್ರು ಸಾಕು, ಖಂಡಿತವಾಗ್ಲೂ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಆ ರೀತಿಯೂ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಅದನ್ನು ಒಂದು ರೀತಿ ಒಂದು ತಾಮ್ರದ ಪ್ಲೇಟಲ್ಲಿ ನೀವು ಅದನ್ನು ಮಡಚ್ಬಿಟ್ಟು ಒಂದು ದಾರ ಕಟ್ಟಿಬಿಟ್ಟು ಒಂದು ತಾಮ್ರದ ಪ್ಲೇಟಲ್ಲಿ ಕೂಡ ಮಡಗಿದ್ರು ಕೂಡ ನಿಮಗೆ ಯಾವುದೇ ರೀತಿ ಮಾಟ ಮಂತ್ರಗಳಿದ್ರೂ ಶತ್ರುಗಳ ಕಾಟಗಳಿದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾಕೆ ಅಂದರೆ ನೋಡಿ, ಚಂದ್ರಗ್ರಹಣ ಈ ಸರಿ ಭಾರತದಾದ್ಯಂತ ಇಲ್ದಲೇ ಇದ್ದರೂ ಅದರ ಪ್ರಭಾವ ಅಂದರೆ ಅದ್ರ ನೆರಳಿನ ಪ್ರಭಾವ ಇರೋದ್ರಿಂದ, ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ನಾವು ಈ ತಂತ್ರನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಯಾವುದೇ ಒಂದು ಪೂಜಾ ಅನುಷ್ಠಾನ ಇರ್ಬೋದು ಅಥವಾ ಒಂದು ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದು ಗ್ರಹಣ ಟೈಮ್ಗಳಲ್ಲಿ ನಾವು ಮಾಡಿಕೊಂಡಾಗ ಅದು ಸರ್ವಸಿದ್ಧಿ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನೀವು ಯಾವುದೇ ದುಡ್ಡು ಕಾಸು ಏನು ಖರ್ಚು ಮಾಡಬೇಕಾಗಿಲ್ಲ. ಇಲ್ಲಿ ನೀವು ಖರ್ಚು ಮಾಡಬೇಕಾಗಿರೋದು ಒಂದಷ್ಟು ಶ್ರಮ ಅಷ್ಟೇ, ಒಂದು ವೈಟ್ ಹಾಳೆ. ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಫೋಟೋ ಕೂಡ ಹಾಕಿರ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.